ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮೈಗ್ರೇನ್ ಅಂದರೆ ತಲೆನೋವಿಗೆ ಪರಿಹಾರ ತಿಳ್ಕೊಳ್ಳೋಣ. ಒಂದು ನೆನ್ಪಿಟ್ಕೊಳ್ಳಿ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಕೆಲವ್ರಿಗೆ ಒಂದ್ ಸೈಡ್ ತಲೆನೋವು ಬರುತ್ತೆ, ಇನ್ ಕೆಲವ್ರಿಗೆ ಎರಡು ಸೈಡು ತಲೆನೋವು ಬರುತ್ತೆ, ಇನ್ ಕೆಲವ್ರಿಗೆ ಹಿಂದೆ ತಲೆನೋವು ಬರುತ್ತೆ, ಇನ್ ಕೆಲವ್ರಿಗೆ ಮುಂದೆ ತಲೆನೋವು ಬರುತ್ತೆ. ಈ ತಲೆನೋವಿಗೆ ಪರಿಹಾರ ಹಾಗೂ ಇದರ ಲಕ್ಷಣಗಳೇನು, ಈ ತಲೆನೋವು ಯಾಕೆ ಬರುತ್ತೆ, ಹಾಗೆ ಈ ತಲೆನೋವು ಬಂದರೆ ನಾವು ಲೈಫ್ ಲಾಂಗ್ ಟ್ಯಾಬ್ಲೆಟ್ ತಗೋಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟು ಮೈಗ್ರೇನ್ ತಲೆನೋವಿಗೆ ಕಾರಣ ಹೇಳ್ಬೇಕು ಅಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಕಾರಣ ಇರುತ್ತೆ. ಕೆಲವ್ರಿಗೆ ಬಿಸಿಲಲ್ಲಿ ಹೋದರೆ ಸಾಕು ತಲೆನೋವು ಬರುತ್ತೆ, ಇನ್ನು ಕೆಲವ್ರಿಗೆ ಬಿಸಿಲಲ್ಲಿ ಜಾಸ್ತಿ ಹೊತ್ತು ಇದ್ದರೆ ತಲೆನೋವು ಬರುತ್ತೆ, ಇನ್ನು ಕೆಲವ್ರಿಗೆ ತಲೆ ಸ್ನಾನ ಮಾಡಿ ಕೂದಲು ಸರಿಯಾಗಿ ಒಣಗಿಸ್ದೇ ಇದ್ದರೆ ಅವಾಗಲೂ ಕೂಡ ತಲೆನೋವು ಬರುತ್ತೆ. ಸೌಂಡ್ ಜಾಸ್ತಿ ಕೇಳಿದ್ರೆ ತಲೆನೋವು ಬರುತ್ತೆ. ಕಂಟಿನ್ಯೂಸ್ ಆಗಿ ಇಯರ್ಫೋನ್ ಯೂಸ್ ಮಾಡ್ತಾರಲ್ಲ ಅಂಥವ್ರಿಗೂ ತಲೆನೋವು ಬರುತ್ತೆ. ಜಾಸ್ತಿ ಮೊಬೈಲ್ ಯೂಸ್ ಮಾಡೋದ್ರಿಂದನೂ ತಲೆನೋವು ಬರುತ್ತೆ. ಹಾಗೆ computer, laptop, T V, mobile ಜಾಸ್ತಿ ಹೊತ್ತು ಯೂಸ್ ಮಾಡೋದ್ರಿಂದನೂ ತಲೆನೋವು ಬರುತ್ತೆ. ಹಾಗೆ ಕಂಟಿನ್ಯೂಸ್ ಆಗಿ ಫೋನಲ್ಲೇ ಮಾತಾಡ್ತಾ ಇದ್ದರೆ ಈ ಮೈಗ್ರೇನ್ ತಲೆನೋವು ಎಲ್ಲರಿಗೂ ಕಾಮನ್ ಆಗಿ ಬಂದೇ ಬರುತ್ತೆ. ಹಾಗೆ ನಾವು ಮಾನಸಿಕ ಒತ್ತಡದಿಂದ ಬಳಲ್ತಾ ಇದ್ರೆ, ಜಾಸ್ತಿ ಅಳ್ತಾ ಇದ್ರೆ, ಹಾಗೆ ಜಾಸ್ತಿ ಯೋಚನೆ ಮಾಡೋದ್ರಿಂದನೂ ತಲೆನೋವು ಬರುತ್ತೆ. ಇನ್ ಕೆಲವರು ಹೊಟ್ಟೆ ಹಸ್ಕೊಂಡು ಬೇರೆ ಕಡೆ ಕೆಲಸ ಮಾಡ್ತಾ ಇರ್ತಾರೆ, ತುಂಬ ಬ್ಯುಸಿಯಾಗಿರ್ತಾರೆ, ತಮ್ಮ ಆರೋಗ್ಯದ ಕಡೆ ಗಮನ ಕೊಡ್ದೇನೆ ಮೂರೊತ್ತು ಕೆಲಸ ಕೆಲಸ ಅಂತ ಬ್ಯುಸಿಯಾಗಿರ್ತಾರಲ್ಲ ಅಂಥವ್ರಿಗೂ ತಲೆನೋವು ಬರುತ್ತೆ. ಇನ್ ಕೆಲವ್ರಿಗೆ ಲಾಂಗ್ ಜರ್ನಿ ಅಂದರೆ ಬಸ್ಸಲ್ಲಿ, ಕಾರಲ್ಲಿ ಅಥವಾ ಬೈಕಲ್ಲಿ ಹೋಗೋದ್ರಿಂದನೂ, ಲಾಂಗ್ ಜರ್ನಿ ಲಾಂಗ್ ಡ್ರೈವ್ ಮಾಡೋದ್ರಿಂದನೂ ತಲೆನೋವು ಬರುತ್ತೆ. ಹಾಗೆ ಮದ್ಯಪಾನ, ಧೂಮಪಾನ ಸೇವನೆ ಮಾಡೋರ್ಗೂ ತಲೆನೋವು ಬರುತ್ತೆ. ಹಾಗೆ ಅತಿ ಹೆಚ್ಚಾಗಿ ಕಾಫಿ ಸೇವನೆ ಮಾಡೋದ್ರಿಂದನೂ ತಲೆನೋವು ಬರುತ್ತೆ. ಹೀಗೆ ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಕಾರಣದಿಂದ ತಲೆನೋವು ಬರುತ್ತೆ. ಈ ತಲೆನೋವು ಹೆಚ್ಚಾಗಿ ಹೆಣ್ಮಕ್ಳಿಗೆ ಬರುತ್ತೆ. ಗಂಡ್ಮಕ್ಳಿಗಿಂತ ಹೆಣ್ಮಕ್ಳಲ್ಲೇ ಹೆಚ್ಚಾಗಿ ಈ ಮೈಗ್ರೇನ್ ತಲೆನೋವು ಕಾಣಿಸಿಕೊಳ್ಳುತ್ತೆ. ಈ ಮೈಗ್ರೇನ್ ತಲೆನೋವು ಕೆಲವ್ರಿಗೆ ನಾಲ್ಕು ಗಂಟೆಯಿಂದ ಎಪ್ಪತ್ತೆರಡು ಗಂಟೆವರೆಗೂ ಬರುತ್ತೆ. ಈ ಮೈಗ್ರೇನ್ ತಲೆನೋವು ಬಂದಾಗ ಕೆಲವರಲ್ಲಿ ವಾಮಿಟ್ ಆಗುತ್ತೆ, ವಾಕರಿಕೆ ಆಗುತ್ತೆ, ಲೂಸ್ ಮೋಷನ್ ಆಗುತ್ತೆ. ಇನ್ ಕೆಲವ್ರಿಗೆ ಕೈಕಾಲು ಜುಮ್ ಹಿಡಿತಾ ಇರುತ್ತೆ, ಹಾಗೆ ತುಂಬ ತಲೆ ಸುತ್ತು ಬರುತ್ತೆ. ಇದಿಷ್ಟು ತಲೆನೋವಿನ ಲಕ್ಷಣಗಳು. ಈ ಮೈಗ್ರೇನ್ ತಲೆನೋವಿಗೆ ನೀವು ಟ್ಯಾಬ್ಲೆಟ್ ತಗೊಳ್ಳೋದ್ರಿಂದ ನಿಮ್ಮ ತಲೆನೋವು ಕಡಿಮೆ ಆಗುತ್ತಾ? ಆ ಕ್ಷಣಕ್ಕೆ ಮಾತ್ರ ನಿಮ್ಮ ತಲೆನೋವು ಕಡಿಮೆ ಆಗಬಹುದು ಅಷ್ಟೇ. ಮತ್ತೆ ಈ ಟ್ಯಾಬ್ಲೆಟ್ ಪವರ್ ನಿಮ್ಮ ಬಾಡಿ ಒಳಗಡೆ ಕಡಿಮೆ ಆದಮೇಲೆ ಖಂಡಿತ ಟೂ ಡೇಸ್ ತ್ರೀ ಡೇಸ್ ಬಿಟ್ಟು ಮತ್ತೆ ಕಂಟಿನ್ಯೂಸ್ ಆಗಿ ತಲೆನೋವು ಬರುತ್ತೆ. ಇವಾಗ ನಾನು ಹೇಳೋ ಕೆಲವು ಮನೆಮದ್ದುಗಳನ್ನು ತಪ್ಪದೆ ಪಾಲಿಸಿ, ಖಂಡಿತ ನಿಮ್ಮ ತಲೆನೋವು ಮಾಯ ಆಗುತ್ತೆ. ಫಸ್ಟ್ ಮನೆಮದ್ದು ಎಳ್ಳು, ಅಂದರೆ ಕಪ್ಪು ಎಳ್ಳಾಗಿರಬೇಕು.
ಒಂದು ಕಬ್ಬಿಣದ ಬಾಂಡಲಿಗೆ ಒಂದು ಟೀ ಸ್ಪೂನ್ ಎಳ್ಳನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ನೆನಪಿರಲಿ, ಕಬ್ಬಿಣದ ಬಾಂಡಲಿನೇ ಆಗಿರಬೇಕು.
ನೆನಪಿರಲಿ, ನಾನ್ ಸ್ಟಿಕ್ ತವಾ ಅಥವಾ ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಫ್ರೈ ಮಾಡ್ಕೋಬಾರ್ದು. ಬರೀ ಕಬ್ಬಿಣದ ಪಾತ್ರೆಯಲ್ಲಿ ಅಥವಾ ಕಬ್ಬಿಣದ ತವಾದಲ್ಲೇ ಒಂದು ಟೀ ಸ್ಪೂನ್ ಎಳ್ಳನ್ನು ಫ್ರೈ ಮಾಡ್ಕೋಬೇಕು. ಆಯಿಲ್ ಹಾಕ್ತೇನೆ ಈ ಕರಿ ಎಳ್ಳನ್ನು ನಾವು ಪಟಪಟ ಅಂತ ಸಿಡಿಯೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನಂತರ ಆ ಎಳ್ಳನ್ನು ಆರಲು ಬಿಟ್ಟು ತಣ್ಣಗಾದ ಮೇಲೆ ಈ ಎಳ್ಳನ್ನು ನೀವು ತಿನ್ನಬೇಕು. ಚೆನ್ನಾಗಿ ಅಗ್ದಿ ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಅಗ್ದಿ ತಿನ್ನಬೇಕು. ನೀವು ಎಳ್ಳನ್ನು ಅಗಿಯುವಾಗ ನಿಮ್ಮ ಬಾಯಿಂದ ಆಯಿಲ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಅಗ್ದಿ ನುಂಗಬೇಕು. ನಂತರ ಒಂದು ಲೋಟ ಬಿಸಿನೀರನ್ನು ಕುಡೀರಿ. ಈ ಎಳ್ಳನ್ನು ಅಗ್ದಿ ನೀವು ನುಂಗಾದ್ಮೇಲೆ ಒಂದು ಲೋಟ ಬಿಸಿ ನೀರನ್ನು ಕುಡಿಬೇಕು. ಇದನ್ನು ನೀವು ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಒಂದು ಟೀ ಸ್ಪೂನ್ ಎಳ್ಳನ್ನು ಕಬ್ಬಿಣದ ಬಾಣಲಿಯಿಂದ ಹುರ್ಕೊಂಡು ಚೆನ್ನಾಗಿ ಅಗ್ದಿ ಆಯಿಲ್ ಬರೋವರೆಗೂ ಚೆನ್ನಾಗಿ ಅಗಿದು ನುಂಗಿ ಒಂದು ಲೋಟ ಬಿಸಿನೀರು ಕುಡಿಯೋದನ್ನು ಪ್ರತಿನಿತ್ಯ ಒನ್ ಮಂತ್ ತಪ್ಪದೆ ಮಾಡೋದ್ರಿಂದ ನಿಮ್ಮ ತಲೆನೋವು ಬೇಗ ವಾಸಿ ಆಗುತ್ತೆ, ಪರ್ಮನೆಂಟಾಗಿ ವಾಸಿ ಆಗುತ್ತೆ. ನೆನಪಿರಲಿ, ಇದನ್ನು ನೀವು ಖಾಲಿ ಹೊಟ್ಟೆಲಿ ಮಾತ್ರ ಫಾಲೋ ಮಾಡಬೇಕು. ಈ ಮನೆಮದ್ದು ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಹಾಗೆ ಯಾವ ವಯಸ್ಸಿನವರು ಬೇಕಾದರೂ ಕೂಡ ಈ ಟಿಪ್ಸ್ನ ಫಾಲೋ ಮಾಡ್ಬೋದು. ಈ ಮನೆಮದ್ದನ್ನು ನೀವು ಉಪಯೋಗ ಮಾಡೋದ್ರಿಂದ ನಿಮ್ಮ ತಲೆನೋವು ಕಂಪ್ಲೀಟಾಗಿ ಶಾಶ್ವತವಾಗಿ ಕಮ್ಮಿ ಆಗುತ್ತೆ. ಒಂದು ಮಂತ್ ಆದ ನಂತರ ಮತ್ತೆ ತಲೆನೋವು ಬರುತ್ತಾ ಅನ್ನೋದಾದರೆ ಖಂಡಿತ ತಲೆನೋವು ಬರಲ್ಲ. ಈ ಮನೆಮದ್ದನ್ನು ನೀವು ಒನ್ ಮಂತ್ ಆದಮೇಲೆ ಕಂಪ್ಲೀಟ್ ಆದಮೇಲೆ ವಾರಕ್ಕೆ ಒಮ್ಮೆ ಎಳ್ಳುಂಡೆ, ಬ್ಲ್ಯಾಕ್ ಕಲರ್ ಎಳ್ಳುಂಡೆನ ವಾರಕ್ಕೊಮ್ಮೆ ತಿಂತಾ ಬನ್ನಿ. ಅಂದರೆ ಒಂದು ನಿಂಬೆಹಣ್ಣಿನ ಗಾತ್ರ ಎಳ್ಳುಂಡೆನ ವಾರಕ್ಕೊಮ್ಮೆ ತಿಂತಾ ಬನ್ನಿ. ಈ ಎಳ್ಳು ತಿನ್ನೋದ್ರಿಂದ ನಿಮಗೆ ಲೈಫ್ ಲಾಂಗ್ ತಲೆನೋವು ಬರಲ್ಲ, ಕ್ಯಾನ್ಸರ್ ಕೂಡ ಬರಲ್ಲ. ಹಾಗೆ ನಿಮಗೆ ಕ್ಯಾಲ್ಶಿಯಂ ಕೊರತೆ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಈ ಎಳ್ಳುಂಡೆನ ಖಾಲಿ ಹೊಟ್ಟೆಲೇ ಸೇವಿಸಬೇಕು ಅಂತ ಏನಿಲ್ಲ, ಸಂಜೆ ಟೈಮು ಸ್ನ್ಯಾಕ್ಸ್ ಟೈಮಲ್ಲಿ ತಿಂದರೂ ಒಳ್ಳೆಯದೇ. ಈ ಮನೆ ಮದ್ದನ್ನು ನಿಮ್ಮ ಕೈಲಿ ಮಾಡೋಕ್ಕಾಗಲ್ವಾ? ಹಾಗಾದರೆ ಇನ್ನೊಂದು ಸಿಂಪಲ್ಲಾಗಿರೋ ಟಿಪ್ಸ್ ಹೇಳ್ತೀನಿ. ಈ ಟಿಪ್ಸ್ನ ನೀವು ಬೆಳಗ್ಗೆ ಎದ್ದ ತಕ್ಷಣವೇ ಮಾಡಬೇಕು. ಬಲಗಡೆ ತಲೆನೋವು ಬಂದರೆ ಬಲಗಡೆ ಮೂಗನ್ನು ಮುಚ್ಚಿಕೊಂಡು ಎಡಗಡೆ ಮೂಗಿನಿಂದ ಹತ್ತು ಸಲ ಉಸಿರಾಡಬೇಕು. ಅಂದರೆ ಬಲಗಡೆ ತಲೆನೋವು ಬಂದಾಗ ಬಲಗಡೆ ಮೂಗನ್ನು ಮುಚ್ಚಿಕೊಂಡು ಎಡಗಡೆ ಮೂಗಿನಿಂದ ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಆ ಥರ ಹತ್ತು ಸಲ ಮಾಡಬೇಕು. ಹಾಗೆ ಎಡಗಡೆ ತಲೆನೋವು ಬಂದರೆ ಎಡಗಡೆ ಮೂಗನ್ನು ಮುಚ್ಚಿಕೊಂಡು ಬಲಗಡೆ ಮೂಗಿನಿಂದ ಉಸಿರು ತಗೊಳ್ಳೋದು ಬಿಡೋದು, ಉಸಿರು ತಗೊಳ್ಳೋದು ಬಿಡೋದು, ಈ ಥರ ಹತ್ತು ಸಲ ಮಾಡಬೇಕು.
ಇದನ್ನು ನೀವು ಪ್ರತಿನಿತ್ಯ ಒಂದು ಕಾಲು ಗಂಟೆ, ಒಂದು ಹತ್ತರಿಂದ ಹದಿನೈದು ನಿಮಿಷ ಕಂಟಿನ್ಯೂಸಿಗೆ ಮಾಡಲೇಬೇಕು. ಈ ಥರ ನೀವು ಬಲಗಡೆ ತಲೆನೋವು ಬಂದರೆ ಎಡಗಡೆ ಮೂಗಿನಿಂದ ಉಸಿರಾಡಬೇಕು, ಎಡಗಡೆ ತಲೆನೋವು ಬಂದರೆ ಬಲಗಡೆ ಮೂಗಿನಿಂದ ಉಸಿರಾಡಬೇಕು. ಈ ಥರ ಮಾಡೋದ್ರಿಂದ ನೀವು ಈ ನಮಗೆ ಆಕ್ಸಿಜನ್ ಜೊತೆಗೆ ಒಳ್ಳೆ ಪೋಷಕಾಂಶಗಳು ಉತ್ಪತ್ತಿಯಾಗುತ್ತವೆ. ಹಾಗೆ ನಮ್ಮ ಬ್ರೈನ್ಗೆ ಒಳ್ಳೆ ಆಕ್ಸಿಜನ್ ಉತ್ಪತ್ತಿಯಾಗುತ್ತೆ ಹಾಗೂ ಒಳ್ಳೆ ಪೋಷಕಾಂಶಗಳು ರೀಚ್ ಆಗುತ್ತೆ. ಈ ಥರ ಮಾಡೋದ್ರಿಂದ ನಮ್ಮ ತಲೆನೋವು ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.